ಆತ್ಮೀಯ ಬಂಧುಗಳೇ, ಶ್ರೀರಾಮಕೃಷ್ಣರ ಈ ಲೀಲಾ ಕ್ಷೇತ್ರದ ನಿರ್ಮಾತೃ ರಾಣಿ ರಾಸಮಣಿ ಅಷ್ಟೆಲ್ಲ ಅದ್ಭುತಗಳನ್ನು ಅಲ್ಲಿ ನಿರ್ಮಾಣ ಮಾಡಿ ತಾನು ಸ್ವಯಂ ಭಕ್ತಿಯಾಗಿ ದೇವಿಯನ್ನು ಆರಾಧಿಸ್ತಾ ಶ್ರೀರಾಮಕೃಷ್ಣರ ವಿಶೇಷವಾದಂಥ ಸಾನ್ನಿಧ್ಯದಲ್ಲಿ ಅದನ್ನೆಲ್ಲ ನೋಡ್ತಾ ದಿನಗಳನ್ನು ಕಳೀತಾ ಇದ್ದಳು. ಕ್ರಮೇಣ ಅವಳಿಗೆ ಜಾಸ್ತಿ ಅಂತರ್ಮುಖಿ ಆಗ್ತಾ ಹೋದಳು. ತನ್ನ ಜಪ ಧ್ಯಾನಗಳಲ್ಲಿ ಹೆಚ್ಚು ಸಮಯವನ್ನು ಕಳೀತಾ ಬಂದಳು. ಹಾಗೆ ಸಹಜವಾಗಿ ಅವಳಿಗೆ ಗೊತ್ತಾಗ್ತಾ ಇತ್ತು, ಇನ್ನು ತನ್ನ ಜೀವನ ಮುಗಿತಾ ಬರ್ತಾ ಇದೆ ಅನ್ನೋದರ ಒಂದು ಸೂಚನೆ ಅವಳಿಗೆ ಒಳಗಡೆಗೆ ಸಿಗ್ತಾ ಇತ್ತು. ತಾನು ಕೂಡ ಅವಳ ಮನೆಯಲ್ಲಿ ಪೂಜಾದಿಗಳನ್ನು ಮಾಡ್ತಾ, ಧ್ಯಾನ ಜಪಗಳು ಮಾಡ್ತಾ, ಆವಾಗ ಅವಾಗ ಬಂದು ಇಲ್ಲಿ ಶ್ರೀರಾಮಕೃಷ್ಣರ ಸಾನ್ನಿಧ್ಯದಲ್ಲಿ ಅವರ ಭಜನೆಗಳನ್ನು ಕೇಳುವುದು, ಅವರು ಪೂಜೆ ಮಾಡುವುದನ್ನು ನೋಡ್ತಾ ಕೂತ್ಕೊಳ್ಳೋದು, ಹೀಗೆಲ್ಲ ಪೂರ್ಣ ಅಲ್ಲಿ ಭಗವನ್ಮಯವಾದಂಥ ಜೀವನವನ್ನು ನಡೆಸೋದಕ್ಕೆ ಪ್ರಾರಂಭ ಮಾಡಿದಳು. ಕೊನೆಗೆ 1861ರಲ್ಲಿ ಅವಳು ಮಾಡದಿದ್ದಂಥ ಇನ್ನೊಂದು ಕೆಲಸ ಅವಳು ಅಂದ್ಕೊಂಡದ್ದು ಅದನ್ನು ಮಾಡಬೇಕಾಗಿತ್ತು. ಏನಂತಂದರೆ, ಆದಿಗಂಗೆ ಅಂತ ಕರೆಯುವಂಥ ಜಾಗದಲ್ಲಿ ಒಂದಷ್ಟು ಜಮೀನನ್ನು ಖರೀದಿ ಮಾಡಿಟ್ಕೊಂಡಿದ್ಲು. ಆ ಜಮೀನಿಂದ ಈ ದೇವಸ್ಥಾನವನ್ನು ನಿರ್ವಹಣೆ ಮಾಡುವುದಕ್ಕಾಗಿ ಖರ್ಚು ವೆಚ್ಚಗಳಿಗೆ ಆ ಜಮೀನಿನಲ್ಲಿ ಬರ್ತಕ್ಕಂಥ ಆದಾಯವನ್ನು ಬಳಸಬೇಕು ಅಂತ ಅದಕ್ಕಾಗಿ ಅದನ್ನು ಇಟ್ಟಿದ್ಳು. ಈಗ ಅದನ್ನು ಕಾಳಿ ದೇವಸ್ಥಾನದ ವಿಶ್ವಸ್ತ ಮಂಡಳಿಗೆ, ಅಂದರೆ ಟ್ರಸ್ಟ್ಗೆ ಅದನ್ನು ವರ್ಗಾವಣೆ ಮಾಡಬೇಕು ಅಂತ ಅಂದ್ಕೊಂಡಿದ್ಲು. ಆ ಕಾರ್ಯವನ್ನು 1861ರಲ್ಲಿ ಮಾಡಿದಳು. ಮಾಡಿದ ಮಾರನೇ ದಿನವೇ ಅವಳಿಗೆ ಜ್ವರ ಪ್ರಾರಂಭ ಆಯಿತು. ಹಾಗೆ ಆ ಜ್ವರ ವಿಪರೀತವಾಗ್ತಾ ಬಂತು, ನಿಶಕ್ತಿ ಕೂಡ ಬಂತು. ಕೊನೆಗೆ ಅಲ್ಲಿನ ಡಾಕ್ಟರ್ನ ಹಲವಾರು ವೈದ್ಯರನ್ನ ಸಂಪರ್ಕಿಸಿದರೂ ಕೂಡ ಏನು ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಕೊನೆಗೆ ವಾತಾವರಣವನ್ನು ಬದಲಾಯಿಸಬೇಕು ಅಂತ ಹೇಳಿ ಅವಳನ್ನ ಅವಳದೇ ಆ ಗಂಗೆ ದಡದಲ್ಲಿ ತೋಟದ ಜಾಗದಲ್ಲಿ ಸ್ಥಳಾಂತರ ಮಾಡಿದರು. ಆದರೆ ಅಲ್ಲಿಗೆ ಹೋದಾಗ ಅದು ಕೂಡ ಏನು ಅಷ್ಟೊಂದಾಗಿ ಪರಿಣಾಮ ಬೀರಲಿಲ್ಲ. ತತ್ಪರಿಣಾಮವಾಗಿ ಅವಳು ತಾನು ಶರೀರವನ್ನು ಬಿಡುವಂಥ ಸಮಯ ಬಂದಿದೆ ಅಂತ ಅವಳಿಗೆ ಅನ್ನಿಸ್ತು. ಜಗನ್ಮಾತೆ ನನ್ನನ್ನು ಕರೆಸ್ಕೊಳ್ತಾ ಇದ್ದಾಳೆ ಅಂತ ಹೇಳ್ತಾ ಇದ್ರು.
ಹೇಳಿ ತನ್ನ ಪ್ರಾಣವನ್ನು ಬಿಡುವಂಥ ಹೊತ್ತಿಗೆ ತನ್ನ ಸೇವಕರಿಗೆ ಹೇಳಿದರು. ಗಂಗೆಯ ದಡದಲ್ಲಿ ಅವಳ ಇಚ್ಛೆ ಇತ್ತು, ಗಂಗೆಯ ದಡದಲ್ಲಿ ತಾನು ತನ್ನ ಶರೀರವನ್ನು ಬಿಡಬೇಕು ಅಂತ ಹೇಳಿ ಅಲ್ಲಿಗೆ ಕರೆದುಕೊಂಡು ಬಂದರು. ರಾತ್ರಿ ಹೊತ್ತಾಗಿತ್ತು. ಅಲ್ಲಿ ಸುತ್ತಲೂ ದೀಪಗಳನ್ನು ಹಚ್ಚಲಾಗಿತ್ತು. ಆದರೆ ಅವಳು ಹೇಳಿದ್ರು, ದೀಪಗಳನ್ನೆಲ್ಲ ಆರಿಸ್ಬಿಡಿ, ಯಾಕೆಂದರೆ ನನಗೆ ಈಗ ಮಹಾಜ್ಯೋತಿ ಒಂದು ಆ ದೇವಿ ಎಲ್ಲ ಜ್ಯೋತಿರ್ಮಯ ಸ್ವರೂಪಿಣಿಯಾಗಿ ಎಲ್ಲೆಲ್ಲೂ ಬೆಳಕು ನನಗೆ ಕಾಣ್ತಾ ಇದೆ, ಆದ್ದರಿಂದ ಅದರ ಅವಶ್ಯಕತೆ ತನಗೆ ಇಲ್ಲ ಅಂತ ಹೇಳಿ ಅದನ್ನು ಆರಿಸೋದಕ್ಕೆ ಹೇಳಿದರು. ಹೇಳಿ ಇದೆಲ್ಲ ಆ ತಾಯಿನೇ ತುಂಬಿಕೊಂಡಿದ್ದಾಳೆ ಅಂತಕ್ಕಂಥ ಭಾವದಿಂದ ತನ್ನ ಪ್ರಾಣವನ್ನು ಬಿಡುವಂಥ ಸಮಯದಲ್ಲಿ ಅಮ್ಮ ಬಂದೆಯಾ ಅಂತ ಹೇಳಿ ತಾಯಿಯನ್ನು ಕೂಡಿಕೊಳ್ಳುವ ಮಗು ಹೇಗೆ ಅಮ್ಮನನ್ನು ಸೇರುತ್ತೋ ಆ ಭಾವದಲ್ಲಿ ಜಗನ್ಮಾತೆಯಲ್ಲಿ ರಾಣಿ ರಾಸಮಣಿ ತನ್ನ ಲೀಲಾ ಕಾರ್ಯವನ್ನು ಮುಗಿಸಿದರು, ಲೀನವಾದರು.